ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಎಸ್, ಕೊನೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಜಮೆ ಆಗ್ತಾ ಇದೆ. ಯಾವಾಗಿಂದ ಆಗ್ತಾ ಇದೆ, ಎಷ್ಟೊತ್ತಿಂದ ಆಗ್ತಿದೆ, ನಿಮ್ಮೆಲ್ಲರಿಗೂ ಕೂಡ ಯಾವಾಗ ಬರುತ್ತೆ ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಯಾರೆಲ್ಲ ಹೊಸಬ್ರು ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಕೊನೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮೆ ಆಗ್ತಾ ಇದೆ. ಹೌದು, ನಿನ್ನೆಯಿಂದ ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತಿನ ಹಣ ಜಮೆ ಆಗಿದೆ. ನಿನ್ನೆ ಸಾಕಷ್ಟು ಜನರಿಗೆ ಬೆಂಗಳೂರಲ್ಲಾಗಿರ್ಬೋದು, ಬಳ್ಳಾರಿ ಡಿಸ್ಟ್ರಿಕ್ಟು ಇಂಥವ್ರಿಗೆ, ಅಂದರೆ ಇಂಥ ಜಿಲ್ಲೆ ಅಂತಲೇ ಇಲ್ಲ, ರ್ಯಾಂಡಮ್ ಆಗಿ ಹಾಕೊಂತ ಹೋಗ್ತಿದ್ದಾರೆ. ಬಟ್ ನಿನ್ನೆ ಮಧ್ಯಾಹ್ನ ಸಂಜೆಯಿಂದ ಸಾಕಷ್ಟು ಜನರಿಗೆ ಹಣ ಜಮೆ ಆಗಿದೆ. 22ನೇ ಕಂತಿನ ಹಣ ಮಾತ್ರ ₹2000. ಸೊ ನೀವು ಯಾರ ವಿಡಿಯೋ ನೋಡ್ತಿರೋರಲ್ಲಿ ನಿಮ್ಗೆ ಏನಾರ ಹಣ ಜಮೆ ಆಗಿದೆ ಅಂದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆಗ ಬೇರೆಯವ್ರಿಗೂ ಕೂಡ ನಂಬಿಕೆ ಬರುತ್ತೆ ನಾನು ಹೇಳ್ತಿರೋದು ನಿಜ ಅಂದ್ಬಿಟ್ಟು. ನಿಮಗೂ ಕೂಡ ಗೊತ್ತಿದೆ, 21ನೇ ಕಂತಿನ ಹಣ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಹಾಕಿದ್ರು. ಅದು ಕೂಡ ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಹಾಕಿದ್ರು. ಆಮೇಲೆ ಗೌರಿ ಗಣೇಶ ಹಬ್ಬಕ್ಕೆ ಹಾಕೋಕ್ಕೆ ನಮಗೂ ಕೂಡ ಆದಷ್ಟು ಟ್ರೈ ಮಾಡ್ತೀವಿ ಅಂತ ಹೇಳಿದರು. ಬಟ್ ಆವಾಗಲೂ ಹಾಕಿಲ್ಲ. ಬಟ್ ಎಲ್ಲರೂ ಕೂಡ ನವರಾತ್ರಿ ದಸರಾ ಟೈಮಲ್ಲಿ ಏನಿತ್ತು ಆವಾಗ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದರು. ಬಟ್ ಆವಾಗಲೂ ಕೂಡ ಬರಲಿಲ್ಲ. ಬಟ್ ಹಬ್ಬ ಆದಮೇಲೆ ಬರ್ತಾ ಇದೆ. ಕೊನೆಗೂ ಕೂಡ ಅಟ್ಲೀಸ್ಟ್ ಹಬ್ಬ ಆದಮೇಲಾದರೂ ಹಾಕಿದ್ರಲ್ಲ, ಅದೇ ಮಹಿಳೆಯರಿಗೆ ಖುಷಿ ಆಗುತ್ತೆ ಅಂದ್ಕೊಂಡಿದ್ದೀನಿ. I think ಇನ್ನೇನು ದೀಪಾವಳಿ ಹಬ್ಬ ಬರ್ತಾ ಇರೋದ್ರಿಂದ ಹಾಕಿದ್ದಾರೆ. ಖಂಡಿತವಾಗ್ಲೂ ಹಣ ಜಮೆ ಆಗಿರೋದಂತೂ 100% ನಿಜ. ಸಾಕಷ್ಟು ಜನ ನಿನ್ನೆ ರಿಸೀವ್ ಮಾಡ್ಕೊಂಡಿದ್ದೀರಾ. ಪ್ಲೀಸ್ ಕಮೆಂಟ್ ಮಾಡಿ, ನೀವು ಯಾವ ಜಿಲ್ಲೆಯವರು, ಎಷ್ಟೊತ್ತಿಗೆ ಬಂತು ಅಂತ ಕೂಡ ಕಮೆಂಟ್ ಮಾಡಿ. ಆವಾಗ ಬೇರೆಯವ್ರಿಗೂ ಕೂಡ ಕ್ಲಾರಿಟಿ ಸಿಗತ್ತೆ. ಹಾಗೆ ನಿಮಗೆ ಬಂದಿಲ್ಲ ಅಂದ ತಕ್ಷಣ ನೀವು ಯೋಚನೆ ಮಾಡಬೇಡಿ. ನಿಮಗೂ ಕೂಡ ಗೊತ್ತಿದೆ, ತುಂಬ ಟೈಮ್ ತಗೊಳ್ತಾರೆ ಹಣ ಎಲ್ರಿಗೂ ಕೂಡ ಜಮೆ ಆಗಲಿಕ್ಕೆ. ಒಂದು ದಿವಸ ಎರಡು ದಿವಸದಲ್ಲೇ ಎಲ್ರಿಗೂ ಕೂಡ ಬರಲ್ಲ. ಮಿನಿಮಮ್ ಒಂದು ವಾರ 10 ದಿವಸನಾದರೂ ಬೇಕು ಪ್ರತಿಯೊಬ್ಬರಿಗೂ ಕೂಡ ಹಣ ಜಮೆ ಆಗಲಿಕ್ಕೆ. ಹಾಗಾಗಿ ಅಕಸ್ಮಾತ್ ಬಂದಿಲ್ಲ ಅಂದರೆ ಪ್ಲೀಸ್ ವೆಯ್ಟ್ ಮಾಡಿ. ನಿನ್ನೆ ಸಂಜೆ ಇಂದ ಹಣ ಜಮೆ ಆಗ್ತಾ ಇರೋದು ಎಲ್ಲರಿಗೂ ಕೂಡ ಖಂಡಿತ ನಿಮಗೆ ಬಂದೇ ಬರುತ್ತೆ. ಕೆಲವೊಬ್ಬರಿಗೆ ಬೇಗ ಬರ್ಬೋದು, ಕೆಲವೊಬ್ಬರಿಗೆ ಲೇಟಾಗಿ ಬರ್ಬೋದು ಅಷ್ಟೇ. ಬಟ್ ಹಣ ಜಮೆ ಆಗ್ತಿರೋದಂತೂ 100ಕ್ಕೆ 100% ನಿಜ. ಸೊ ಮತ್ತೆ ನೀವು ಕಮೆಂಟ್ ಮಾಡಿಬಿಟ್ರಿ ಫೇಕ್ ನ್ಯೂಸ್ ಅದು ಇದು ಅಂತ. 100% ಹಣ ಜಮೆ ಆಗಿದೆ. ಅದು ನಾನು ಕ್ಲಾರಿಟಿ ತೊಗೊಂಡೇ ನಿಮಗೆ ವಿಡಿಯೋ ಮಾಡ್ತಿರೋದು. ಬಟ್ ನಿಮಗೆ ಬಂದಿಲ್ಲ ಅಂದ ತಕ್ಷಣ ಅದು ಫೇಕ್ ನ್ಯೂಸ್ ಆಗತ್ತೆ ಅಂತಲ್ಲ. ಸೊ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಹಣ ಬಂದೇ ಬರುತ್ತೆ ಒಂದು ವಾರ 10 ದಿವಸದೊಳಗೆ. ಸೊ ಯಾರಿಗೆಲ್ಲ ಹಣ ರಿಸೀವ್ ಮಾಡ್ಕೊಂಡಿದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ಕೊನೆಗೂ ಕೂಡ ದೀಪಾವಳಿ ಹಬ್ಬದ ಟೈಮ್ಗಾದರೂ ಹಾಕಿದ್ರು. ಪ್ರತಿ ಸತಿ ಕೂಡ ಹಂಗೆ ಮಾಡ್ತಿದ್ದಾರೆ. ಲಾಸ್ಟ್ ಟೈಮ್ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕ್ತೀವಿ ಅಂದರು, ಹಬ್ಬ ಆದಮೇಲೆ ಹಣ ಜಮೆ ಆಯಿತು. I mean ಹಬ್ಬದ ದಿನ ಜಮೆ ಆಯಿತು. ಈ ಸತಿ ಕೂಡ ದಸರಾ ಹಬ್ಬ ಲಾಸ್ಟ್ ದಿನನಾದರೂ ಹಾಕ್ತಾರೆ ಅಂದ್ಕೊಂಡಿದ್ವಿ, ಬಟ್ ದಸರಾ ಆದಮೇಲೆ ಹಾಕ್ತಿದ್ದಾರೆ. But something is better than nothing ಅಂತಾರಲ್ಲ, ಸೊ ಹಬ್ಬ ಆದಮೇಲಾದರೂ ಹಾಕಿದ್ರು ಅಂದರೆ ದೀಪಾವಳಿಗೆ ಹಾಕಿದ್ರು ಅಂತ ಅಂದ್ಕೊಂಡು ನಾವು ಕೂಡ ಖುಷಿ ಪಡಬೇಕು. ಸೊ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ.
22ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದೆ, ಯಾರಿಗೆಲ್ಲ ಬಂದಿಲ್ಲ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೂ ಕೂಡ ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಲೈಕ್ ಮಾಡಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸು ಬೆಳೆಯೋಕ್ಕೆ ಸಾಧ್ಯ, ಸಾಕಷ್ಟು ಜನಕ್ಕೆ ರೀಚ್ ಆಗೋಕ್ಕೆ ಸಾಧ್ಯ. ಸೊ ಸಪೋರ್ಟ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.